ED ಬಗ್ಗೆ ನಮ್ಗೆ ಯಾವ ವಿಶ್ವಾಸನೂ ಕೂಡ ಇಲ್ಲ, ಯಾವ ನಂಬಿಕೆನೂ ಕೂಡ ಇಲ್ಲ. ಇಡೀ ದೇಶಕ್ಕೆ ಗೊತ್ತಿದೆ ED ಏನು ಅಂತ. ಸೊ ಇದು ನಾವು ಸಹಿಸೋದಿಲ್ಲ ಅಂತ ನಾವು ಸ್ಪಷ್ಟವಾಗಿ ಹೇಳ್ತಾ ಇದೀವಿ. ಈ ರೀತಿಯಾಗಿ ಇದನ್ನ ನೀವು ಮಾಡೋದಕ್ಕೆ ಮುಂದುವರಿಸಬೇಡಿ. ನಿಮ್ಮ ಏನು ಕಾನೂನು ಪ್ರಕಾರ ನಡ್ಕೊಡ್ತಕ್ಕಂಥದ್ದು ಮಾಡಬೇಕಾಗಿದ್ದೇ ಹೊರತು ಇವತ್ತು ನೀವು ಮಾಡ್ತಾ ಇರುವಂತದ್ದು ಇದು ಅತ್ಯಂತ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಘೋರ ಅನ್ಯಾಯ ಇವತ್ತಿನ ದಿವಸ ಆಗ್ತಾ ಇದೆ, ಕಗ್ಗೋಲೆ ಆಗ್ತಾ ಇದೆ. ಪೊಲಿಟಿಕಲ್ ವೆಂಡೇಟಾ ಕೇಸ್, ಅಕ್ರಮ, ವಾಲ್ಮೀಕಿ ಹಗರಣದ ಅಕ್ರಮ ನಡೆದಿದೆ, ಎಸ್ I T investigate ಮಾಡ್ತಾ ಇದೆ, ಮಿನಿಸ್ಟರ್ ರಿಸೈನ್ ಮಾಡಿದ್ದಾರೆ, ಸಿಬಿಐ ಎನ್ಕ್ವೈರಿ ಮಾಡಿದೆ.
ನಡೆದಿದೆ ಅಂತಾನೆ ಎಸ್ I T ಮಾಡಿದ್ದಲ್ಲ. formation
ಎಷ್ಟು ಹಗರಣಗಳು ರಾಜ್ಯದಲ್ಲಿ ನಡೆದಿಲ್ಲ? ಅವಾಗ ಇಡಿ ಎಲ್ಲಿದ್ರು? ಇದು ಒಂದೇ ಅಕ್ರಮ ನಡೆದಿರೋದು. ED ಅವರು ಮಾಹಿತಿ ಕೊಡುವಂತ ಮಾಹಿತಿ ಏಜೆನ್ಸಿ ಅಲ್ಲ.
ಗಿವನ್
ED ಅವರು investigate ಮಾಡಬೇಕು, ಚಾರ್ಜ್ ಶೀಟ್ ಫೈಲ್ ಮಾಡಬೇಕು.
they should file it, file ಮಾಡಬೇಕು.
ಸುಮ್ಮನೆ ಈ ರೀತಿ ಏನೋ ಒಂದು ಮಾಹಿತಿ ಕೊಟ್ಬಿಡೋದು, ಏನೋ ಒಂದು ಹೇಳಿಕೆ ಕೊಟ್ಬಿಡೋದು, ಇದು ಒಳ್ಳೇದಲ್ಲ. ಇನ್ವೆಸ್ಟಿಗೇಷನ್ ಮಾಡಿ, ಯಾ ಎಲ್ಲಿ ತಪ್ಪಾಗಿದೆ ಅದನ್ನ ತಪ್ಪಾಗಿರೋ ಮೇಲೆ ಕ್ರಮ ತಗೊಳ್ಬೇಕು. Charge sheet file, court charge sheet file ಮಾಡಿ. ಅದನ್ನ ಮಾಡೋದ್ ಬಿಟ್ಬಿಟ್ಟು ನೀವು ಏನೋ ಒಂದು ಹೇಳ್ಬಿಡೋದು, ನಾವು ಉತ್ತರ ನಾವೇ ನಾವೇ ಉತ್ತರ ಕೊಡಬೇಕು. ಅಲ್ಲಿ ಹಗರಣ ಆಗಿದೆ, ಅದ್ರ ಬಗ್ಗೆ ನಾವು ಒಪ್ಕೊಂಡಿದ್ದೀವಿ. ಇಡೀ ದೇಶಕ್ಕೆ ಗೊತ್ತ, ರಾಜ್ಯಕ್ಕೆ ಗೊತ್ತ. ಇದು ಒಂದೇ ಹಗರಣ ಅಲ್ಲ, ಬೇಕಾದಷ್ಟು ಬೇರೆ ಹಗರಣಗಳಿದೆ. ನಾವು ತನಿಖೆ ಮಾಡಿಸ್ತಾ ಇದ್ದೀವಿ. ED ಬರೋ ಉದ್ದೇಶ ಏನಂತ ನಾವು ಹೇಳ್ತಾ ಇದ್ದೀವಿ. ED ಉದ್ದೇಶ ಅದಕ್ಕೆಲ್ಲ ಬಂದಿರೋದು. ED ಉದ್ದೇಶನೇ ಹಗರಣವನ್ನ ಬಯಲ್ ಮಾಡಿ ತಪ್ಪು ಮಾಡ್ದ ಕ್ರಮ ತಗೊಳ್ಬೇಕು ಅಂತ ಉದ್ದೇಶ ಇಡಿದಲ್ಲ. ED ಉದ್ದೇಶ ರಾಜಕೀಯದ ದುರುದ್ದೇಶ. ಇಡಿಯನ್ನು ಉಪಯೋಗಿಸ್ಕೊಂಡು ಹೇಡಿತನದ ರಾಜಕಾರಣ ಮಾಡ್ತಾ ಇರೋದು ಭಾರತೀಯ ಜನತಾ ಪಾರ್ಟಿ. ಗುರಿ ಕಾಂಗ್ರೆಸ್ ಪಕ್ಷ.